Hi guys, welcome back to my channel. ಇವತ್ತೇನಪ್ಪ ಅಂದರೆ ಕಬ್ಬಾಳಿಗೆ ಹೋಗ್ತಾ ಇದ್ದೀವಿ. ಕಬ್ಬಾಳಲ್ಲಿ ಬೆಟ್ಟ ಹತ್ತಿ ಬೆಟ್ಟದ ಮೇಲಿರೋ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಬೇಕು ಅಂತ. ಅದಕ್ಕೆ ಇವತ್ತು ಬೆಳಗ್ಗೆನೇ ಎದ್ದು ಎಲ್ಲ ಬೇಗ ಹೊರಟಿದ್ವಿ, ಯಾಕಂದರೆ ಬಿಸಿಲಾಗ್ಬಿಡುತ್ತೆ ಹತ್ತಕ್ಕೆ ಅಂತ. ನೋಡುವ ಬನ್ನಿರಿ ಹೆಂಗೆ ಹತ್ತುತ್ತೀವಿ ಅಂತ
ಗೊತ್ತಿಲ್ಲ ಗೈಸ್. ಓ ಬ್ರೋ ಆಯ್ತೆ ಏ ಎತ್ಕೋ.
ನೋಡುವ ಬರ್ರಿ. ನನ್ನ ತಮ್ಮ ವಿಷ್ಣು, ದರ್ಶನ್ ಗಾಡಿ ತೆಗಿತಾವ್ರೆ. ಬೆಟ್ಟ ಹತ್ರ ಬಂದಿದ್ದೀವಿ, ಈಗ ಹತ್ತಬೇಕು. ಟೈಮ್ ಆಗೋಗೈತೆ. ಬಿಸಿಲಲ್ಲೇ ಇವಾಗ ಹತ್ತು ವರ್ಷದಲ್ಲಿ ಆಗ ಬಿಸಿಲಿರಲ್ಲ, ಇಳಿಬೇಕಾದ್ರೆ ಬಿಸಿಲಿರತ್ತೆ. ಸೊ ಹೋಗುವ.
ಸೆಲ್ಫಿ ಸ್ಟಿಕ್ ಎತ್ಕೊಳ್ಳಿಲ್ಲ ಮನೆ.
ಅಯ್ಯೋ ಕೊಂಗ ತಗೋಬತ್ತೀಯಾ?
ನಡಿ.
ನಾವು ನೋಡ್ರಿ ಸೆಲ್ಫಿ ಸ್ಟಿಕ್ ತಂದು ಬ್ಯಾಗ್ ಡಿಕ್ಕಿಲೇ ಇಟ್ಬಿಟ್ಟು ಗಾಡೀಲಿ ಬರ್ತಾ ಇದೀವಿ, ಹೋಯ್ತಾ ಇದೀವಿ. ಹೆಂಗೆ ದಾರಿ ಗೊತ್ತಾಯ್ತಾ ಇಲ್ಲ ಇಲ್ಲಿ.
ಇವರೆಲ್ಲ ಬೆಟ್ಟ ಹತ್ತವ್ರಂತೆ.
ಏನ್ರೋ
ಎಲ್ಲಿ ಬಿಡ್ತೀರಾ?
ಇಲ್ಲೇ ಬಿಡ್ರಿ.
ಬಿಟ್ಟ ಇದಲ್ಲ ಆಲ್ರೆಡಿ.
ಓಹೋ ನೋಡಿ ಎಲ್ಲೆಲ್ಲಿ ಬಿಟ್ಟವ್ರ ಚಪ್ಪಲಿಗಳು ಇವರು. ಇಲ್ಲ ಇದು ಫಸ್ಟು ಬೆಟ್ಟದ ಎಂಟ್ರೆನ್ಸ್. ಮೊದಲು ಕವರಿಗೆ ಬಿಟ್ಟು ಕೈ ಮುಗಿತಾವನೆ ದೇವರು. ಇನ್ನೂ ಬಾ, ಇನ್ನೂ ಡೋರ್ ಓಪನ್ ಮಾಡಿಲ್ಲ.
ದೇವ್ರಿನ ಬಾಳ್ಬೇಕು.
ಇನ್ನು ತುಂಬ ಜನ ಹತ್ತುತ್ತವ್ರೆ.
ಹಂಗೆ ಓಪನ್ ಮಾಡಿದ್ದೀನಿ.
ಈಗ ನಾವು ಹತ್ಬೇಕು. ಸ್ವಲ್ಪ ಮೆಟ್ಲು ಮಾಡೋರೆ, ಇನ್ನು ಸ್ವಲ್ಪ ಹತ್ತಬೇಕು. ಹತ್ತು ಬಾ, ಅಲ್ಲಿವರೆಗೂ ಹೋಗ್ಬೇಕು. ತಲೆ ಮೇಲೆ ಹೊಡಿತೇನೆ ನಾಯಿ ನಾಯಿ. ನೋಡ್ರಿ ಬಬ್ಬೌ ನಾಯಿ.
ನೈ ನೈ
ಕೈ ಮುಗಿತು ಬರಲೋ. ಹೋಯ್ ಇವನ್ ನೋಡು, ಇಲ್ಲಿ ಅರ್ಧ ಕಾಲ್ ಭಾಗ ಹತ್ತಷ್ಟು ಸುಸ್ತಾಗೋಯ್ತು. ಈಗ ಮೆಟ್ಲು ಮೆಟ್ಲು ಸ್ಟಾರ್ಟ್.
ಗಾಯ್ಸ್, Manasa full ಸುಸ್ತಾಗ್ಬಿಟ್ಟವಳೆ ಗಾಯ್ಸ್.
ಖಾಲಿ ನಿನ್ ಜೋಬಲ್ಲಿ ಅದೇ ಎತ್ಕೋ.
ಏ ಇನ್ನಾಯ್ತು
ಗಾಯ್ಸ್ ನೋಡಿ ಚೆನ್ನಾಗಿದೆ. ಇನ್ನು ಮೇಲಾದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇವನು ಸಾಂಗ್ ಕಾಣ್ತಾವನೆ.
ಗಾಯ್ಸ್, ಸಾಂಗ್ ಹಾಕೊಂಡ್ರೆ ಒಂಥರ ಎನರ್ಜಿ.
ನನ್ನ ಮಗಳ ಮಕ್ಕಳು ಮೆಟ್ಲು ಹತ್ತಿಸ್ತವ್ರೆ. ಹಂಗ ಹಿಂಗ ಮೇಲೆ ಹತ್ತು ಬಿಟ್ಟಿದೀವಿ.
ಏ ಮಂಜಣ್ಣ ಬಾಸು
ಹ್ಮ್, ಜಿರಂಗಿ.
ಅಣ್ಣ, ಅದು ಗೊತ್ತಿಲ್ವಾ? ಸಿಂಹಕ್ಕೆ ಹೋಗ್ತಾ ಇರೋದು. ಸಿಂಹ ಸಿಂಹ.
ಸುಸ್ತಾಗೋಗಿದೆ.
ಕೇಳ್ತಿಲ್ಲ ಹೋಗಿದ್ದು. ಸಿಂಹ ಸಿಂಹ ಕಾಣಿಸ್ತಿಲ್ವಾ ಅಲ್ಲಿ? ಬರ್ತಾಯ್ತು ನೋಡಿ.
ಎಲ್ಲ ಕೂತ್ಕೊಬಿಟ್ಟಿದ್ವಿ ಅತ್ತಿ. ಇವನ್ ಬಿಸ್ಕೆಟ್ ತಿಂದು ಹೊಟ್ಟೆ ತುಂಬಿಸ್ಕೊತಾವನೆ.
ಏ, ಎಲ್ಲ ಏನ್ ಹಾಕ್ಬೇಕಾ ನೀವು?
ಪೂಜಾರಿ ಬರೋದು 10 ಗಂಟೆ.
ನಾನೇ ಪೂಜೆ ಮಾಡ್ತೀನಿ, ಬರಲ್ಲ ಅಂತಾರೆ.
ನಾನು ಇದೀನಿ ಅಂತ ಹೇಳ್ದೆ. ಆಮೇಲೆ ಬೀಚ್ಗೆ ಹೋಗೋಣ.
ಅದಕ್ಕೆ ಕೂತಿದೀವಿ ಈಗ.
ಹೇಳ್ತಲ್ವಾ?
ಅವನು ಸಂಗಮ ಎಷ್ಟು ಹೋಗೋಣ, ಎಲ್ಲಿ ಎಷ್ಟು ದೂರ ಅಂತ ಕೇಳ್ತಾನೆ ಇವ್ನು ನಾಯಿ ಅವ್ನು.
ಯಾರು?
ಅಮಿತು.
ಸಂಗಮ ಇದೆ ಕನ್ಪುರ ಹತ್ರನೇ.
ಬಂದ್ರು ಬಂದ್ರು.
ಸಂಗಮ ಹೋಗೋಣ.
ದೊಡ್ಡ ಮಗ ನೋಡ್ರಿ.
ಏ ಏ ಏ ಏ, ಎತ್ಕೊಳ್ಳಿ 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 ಅಣ್ಣ.
ಏ, ಬಾಂಡು ಕೊಡು, ಬಾಂಡು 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 ಕೊಡು. ಇದೆಲ್ಲ
ಏನೋ ನಾಡ್ತಾರ ಬೆಟ್ಟ ತುದಿಲ್ ನಿಂತ್ಕೊಂಡಿವ್ರು.
ವ್ಲಾಗ್ ಮಾಡ್ತಾಳೆ.
ಓಪನ್ ಮಾಡು, ಓಪನ್ ಮಾಡು, ಚೂರು ಓಪನ್ ಮಾಡ್ಕೊಳು.
ಏ, ಕತ್ತಿಗೆ ಹಾಕೋ, ಕತ್ತಿಗೆ ನೇತಾಕೋ.
ಏ ಕತ್ಕಾಕ.
ಅಪ್ಪ ಮುಂದಕ್ ಬರ್ರಪ್ಪ, ಹಿಂದಕ್ ಹೋಗ್ಬೇಡ್ರಿ.
ಬಾಟ್ಲ್ ಕಾಣ್ತಲ್ಲ ಲೇ.
ಬನ್ನಿ ಇವಾಗ ನಾವೊಂದ್ ಹಾಕ್ಬಿಡು.
Guys, ನಮ್ಮ ಪೂಜಾರಿ ತೋರಿಸ್ತೀನಿ ನೋಡ್ರಿ ಈಗ.
ಏ, ಕಳ್ ಪೂಜಾರಿ ಇಲ್ಲೇ ಇದಾರೆ ನೋಡಿ.
ಅಲ್ಲಿ ಅಲ್ಲಿ ಹೋಯ್ತಾರ ನೋಡ್ರಿ.
ಗಾಯ್ಸ್, ನಾನು ನಿಜಾದ್ ಪೂಜಾರಿ, ಕಲ್ ಪೂಜಾರಿ ಅವನು.
ಏ ಸಿಗ್ನಲ್ ಅಲ್ಲಿ ಇರ್ತಾರಲ್ಲ.
ಆ! ಮುಳ್ಳು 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 ಮುಳ್ಳು.
ಸ್ವಾಮಿ, ನಾವು ಪೂಜೆ ಮಾಡೋ, ಇವನೊಬ್ಬನೇ ಪೂಜಾರಿ. ಲಾಗ ತೋರ್ಸು, ಮುಳ್ಳಾಗೆ ಚುಚ್ಚಿ ನೋಡಿ ಅಂತ.
ಯಪ್ಪ.
ನಿಂಗೆ ಯಾರು ಅಲ್ಬಾ ಅಂದಿದ್ದು? ನಿಂಗ್
ಆ, ಅಮ್ಮ.
ನೀವು ಪಾಪ ಮಾಡ್ತಾ ಅಯ್ಯೋ, ಚುಚ್ಚಿ ಕವರ್ ಮಾಡ್ತಿದ್ಯಾ?
ನಿಂಗ್ ಗುಂಡ್ ಗುಂಡೆ ಮೇಲೆ ಹೊಡೆದಾಕ್ಬಿಡ್ಬೇಕು ನಿನಗೆ. ಏ ಕಾಲ್ನ ಕಲ್ ಮೇಲೆ ಇಕ್ಕು.
ನಾನ್ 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 ನಾನ್
ಏ
ಯಪ್ಪ ದೇವ.
Manya call from Manya.
ಏ ಕಲ್ ಮೇಲೆ ಕಾಲಿಕ್ಕೆ.
ಏ, ಪೂಜಾರಿ ಬಂದವ್ರೆ.
ಹಿರಿ ಪೂಜಾರಿ, ನಮ್ಮ ಪೂಜಾರಿ.
ಹಾ, ಸರಿ ಬಿಡು. ಇಲ್ಲೇ ಮೇಲೆ ಇದೆ.
ಗೈಸ್, ಪೂಜಾರಿ ಬಂದವ್ರೆ, ಹೋಗುವ ಈಗ.
ನನಗೆ ಬರ್ಬೇಕಾರೆ ತಾಯಿ ಹತ್ರನೇ ಇಟ್ಟು ಡೋರ್ ತೆಗೆದ ತಕ್ಷಣ ತಾಯಿ ಹತ್ರನೇ ಇರ್ತಪ್ಪ ಎಲ್ಲ.
ಇಟ್ಕೊ.
ಲಕ್ಷ್ಮೀ ಕಾಯಿ ನೀನ್ 6 ಜನಕ್ಕಿದ್ಯಪ್ಪ, ಪರ್ಸು ಬ್ಯಾಗು ಬೀರುಲಿ ಇಟ್ಕೋಬೋದು.
ಗೈಸ್, ಬೆಟ್ಟದ ಮೇಲೆ ನೀರು ನೋಡಿ ಹೆಂಗೈತೆ. ಇಲ್ಲ ಮೀನೆಲ್ಲೋ?
ಇಲ್ಲಿಲ್ವ ಮನೇಲಿ? ಇಲ್ಲಿ ಇಲ್ಲಿ ಇಲ್ಲಿ.
ಹ್ಞೂ, ನೋಡಿ ನೋಡಿ ಹೆಂಗ್ ಬತ್ತೈತೆ.
ಇಲ್ಲಿ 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 ಇಲ್ಲಿ.
ಇವನು ಯಾರೋ ಅವನು.
ಇಲ್ಲಿ ಬರ್ತದೇನೋ ಮೀನು ಅಂತ ತಳ್ದವನು. ಹ್ಞೂ, ಇಲ್ಲಿ ನೋಡಿ ಇಲ್ಲಿ
ಇಲ್ಲಿ ಇಲ್ಲಿ ಇಲ್ಲಿ ಇಲ್ಲಿ ಹೋಯ್ತು ನೋಡಿ.
ಮೀನು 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 ಎಷ್ಟು ಜನ.
ಎಷ್ಟು ಚೆನ್ನಾಯ್ತು ನೋಡು ಮೀನು.
ಬಿಸಿಲೇ ಸುಡ್ತೈತ್ ಬಂಡೆ ಇಲ್ಲಿ.
ಬೇಡ ಬಾ ಅಮಿತ್,
ಲೋ ಮನು
ಫೋಟೋ ತಗತ್ತವನೆ.
ಸೆಲ್ಫಿ ತಗ ನಡಿ.
ಏ ನನಗೆ ನಾನು ಕೊಡ್ತೀನಿ.
ಇಳಿ. ಲೋ ದರ್ಶನು,
ಹೇಳ ಅಮಿತಾ, ಏನ್
ವಿಷಯ ಗೊತ್ತಾಯ್ತಾ? ಆ ಪಂಚಾಯತಿ ಮೆಂಬರ್ ವಿಷ್ಣು ಇದ್ದಲ್ಲ, ಯಾರು ಹೇಳು?
ಹೌದು, ಅದೇ ನಮ್ ಪಂಚಾಯತಿ ವಿಷ್ಣು.
ಹ್ಮ್, ಇವತ್ತು ಅವನ ಹೆಂಡ್ರ ಜೊತೆ ಜಗಳ ಆಡ್ಕೊಂಡು ಪಾಯ್ಡಲ್ಲಿ ಕುಡ್ದ್ಬಿಟ್ಟವನಂತೆ.
ಏನಾಯ್ತಾ? ಅಯ್ಯಯ್ಯೋ,
ಲೋ ಮನು, ಏನು ವಿಷಯ ಗೊತ್ತಾಯ್ತಾ?
ನನ್ಗೂ ಚೆನ್ನಾಗೇ ಇದ್ನಲ್ಲ.
ಏನು? ಅದೇ ಆ ವಿಷ್ಣು ಇದ್ನಲ್ಲ, ವಿಷ್ಣು. ಯಾರು? ಪಂಚಾಯತಿ ಮೆಂಬರು. ಯಾವ ಪಂಚಾಯತಿ? ಅವನು ನೆಂಟ್ರನ್ಗೆ ಜಗಳ ಆಡ್ಕೊಂಡು ಪಾಯ್ಡಲ್ಲಿ ಕುಡ್ಬಿಟ್ಟನಂತೆ. ಅಯ್ಯೋ, ಹೋಗ್ಬೋಳೆ ಜೊತೆ.
ಅಲ್ಲಿ ಬರ್ತಾವನೆಲ್ಲ ಅವನು.
ಹೋಗು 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 ಹೋಗು.
ಏ ಅವನು ಬೆಟ್ಟದ ಮೇಲೆ ಹತ್ಬಿಟ್ಟವನಂತೆ.
ಅಯ್ಯಯ್ಯೋ, ಹೋಗ್ರಪ್ಪ ಯಾರಾದ್ರೂ ಸೂಸೈಡ್ ಮಾಡ್ಕೊಳಕ್ಕೆ.
ಯಾವ ಬೆಟ್ಟ ಇಲ್ಲ?
ಏ ಬಾರ, ಹುಡುಗಿ ಸಿಕ್ಕಳ್ಳಿ. ನೀನು ಹೋಗಿ ಹೋಗಿ ಅವಳು ನೋಡಿದ್ರೆ
ಕೈ ಬರ್ತಿಲ್ಲ ಅವ್ರು ಹುಡುಗಿ.
ಕಚ್ಚಲ್ಲ ಅದು, ಬಾಲ್ದಲ್ಲಿ ಹೊಡೆಯೋದು,
ಕಾಲು ಫುಲ್ ಸುಡ್ತಾ ಉಂಟು.
ಕೆರೆ ಅದಣ,
ಕೆರೆದಲ್ಲದು.
ನಾಗರಾವ್ ತಿಂತಾರೆ, ಕೆರೆ ಹಾವು ತಿಂತಾರೆ.
ನಮ್ ಕಡೆ ತಿಂತಾರಪ್ಪ, ನಮ್ ಕಡೆನು
ಅದ್ರ ತುಪ್ಪನ ಎತ್ಗಳು ಕುಡಿಸ್ತಾರೆ.
ಅದು ಏನೋ ಕಾಯಿಲೆಗೆ ಒಳ್ಳೇದು ಅಂತ ಹೇಳ್ಬಿಟ್ಟು ತಿಂತಾರೆ.
ಇಳಿಬೇಕಾದ್ರೆ ಅಷ್ಟು ಸುಸ್ತಿಲ್ಲ, ಕಾಲು ಚುಚ್ತಾವೆ. ಓಹ್, ಏನು ಹುಡುಕ್ತಾ ಇದ್ದೀರಾ? ಇದೇ ನೀ ಕಡೆ ಬಂದೆ ನಾನು. ಇವಾಗ ಕೆಳಗೆ ಇಳಿದ್ಬಿಟ್ಟು
ಎಲ್ಲ ಸ್ನ್ಯಾಕ್ಸ್ ಕೊಡ್ಸ್ತವ್ರೆ ಮಂಜೇಶ್ ಅವ್ರು, ಸ್ನ್ಯಾಕ್ಸ್ ಕೊಡ್ಸ್ತವ್ರೆ, ತಿಂತಾ ಇದ್ದೀನಿ ನಾನು ಕುತ್ಕೊಂಡು.
ಸೌತೆಕಾಯಿ ಮಾವಿನಕಾಯಿ. ಇಲ್ಲಿ ನೋಡ್ರಿ ಇವ್ನ ಮಕ ಎಷ್ಟು.
ನೋಡಿ ನಮ್ಮ ಅಣ್ಣ ಇವನು ಒಂದು ಯಾವ್ದೋ ಹುಡುಗಿ ಹೇಳಿ ನಿಮ್ ಕಡೆಯಿಂದ.
ಬೇಡ ಬೇಡ, ನಮ್ಗೆ ಯಾರೇ ಬೇಡ, ನಮ್ಗೆ ಇರೋದು ಸಾಕು.
ನೀರ್ ಕುಡಿಯೋದು ತಗೊಳ್ಳಿ, ಚೂರ್ ಕುಡ್ಕೊಳ್ಳಿ ಸಾಕು, ಜಾಸ್ತಿ ಕುಡಿಬೇಡ ನಂಗೆ.
ಕುಡಿಲಿಲ್ಲ, ಆಯ್ತು, ಚೂರೇ ಕುಡಿ.
ಬಾಬಾ ಎತ್ಕೋತೀನಿ ಬಾಯ್ಲೆ.
ಈಗ ಸೌತೆಕಾಯಿ ಮಾವಿನಕಾಯಿ ತಿನ್ನೋದು.
ಇರೋ.
ಗಾಯ್ಸ್, ನಾವಿಲ್ಲಿ ಅಡುಗೆ ಮಾಡೋ ಪ್ಲ್ಯಾನೇ ಇರಲಿಲ್ಲ. ಆಮೇಲೆ ಆಮೇಲೆ ಪ್ಲ್ಯಾನ್ ಮಾಡಿಕೊಂಡು ಇಲ್ಲಿ ಅಡುಗೆ ಮಾಡೋಣ ಅಂತ ಹೋಟ್ಲಲ್ಲಿ ತಿನ್ಕೊಂಡು ಹೋಗೋಣ ಅಂದ್ಕೊಂಡಿದ್ದಿದ್ದು. ಹಂಗೆ ಪ್ಲ್ಯಾನ್ ಮಾಡಿ ಮಾಡ್ತಾವ್ರೆ ಇವಾಗೆಲ್ಲ. ಇಲ್ಲಿ ಇವರು ನಮ್ಮ ಅಪ್ಪು ಯಾ ಅಡುಗೆ ಮಾಡ್ತಾವ್ರೆ.
ಅಪ್ಪು ಇಲ್ಲ, ಪುನೀತ್ ರಾಜ್ಕುಮಾರ್ ತಮ್ಮ.
ಇಲ್ಲಿ ನೋಡ್ರಿ, ಇವರು ನಮ್ಮ ತಮ್ಮ ಈರುಳ್ಳಿ ಟೊಮೆಟೊ ಕಟ್ ಮಾಡ್ತಾವ್ರೆ.
ಇವನು ತಮ್ಮ, ಇವನು ಅಮ್ಮು ಅಂತ, ಇವನು ಕರಿಯ ಅಂತ.
ಅಡುಗೆ ಆಗಿ ಊಟ ಮಾಡ್ಕೊಂಡು ಹೋಗೋಷ್ಟ್ರಲ್ಲಿ ತುಂಬ ಲೇಟ್ ಆಯಿತು. ಹಂಗೆ ಹೊರಟು ಊಟ ಮಾಡ್ಕೊಂಡು ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ನಿದ್ದೆ ಅಂದರೆ ನಿದ್ದೆ. ಅಪ್ಪು ಅಲ್ಲೇ ಮಧ್ಯ ಗಾಡಿ ನಿಲ್ಲಿಸಿ ಜ್ಯೂಸು ಐಸ್ ಕ್ರೀಮ್ ಕೊಡಿಸಿ ಕರ್ಕೊಂಡು ಹೋದರು. ಯಾಕಂದರೆ ಚೆನ್ನಾಗಿ ನಿದ್ದೆ ಹೊಡಿತಾ ಇದ್ದೀನಿ ನಾನಂತೂ ಹಿಂದ್ಗಡೆ, ಅದಕ್ಕೆ ಎಲ್ಲಿ ಬಿದ್ದೋಗ್ತೀನಿ ಅಂತ ಜ್ಯೂಸು ಕೊಡಿಸ್ಕೊಂಡು ಕರ್ಕೊಂಡೋದ್ರು. ಇಲ್ಲಿಗೆ ವಿಡಿಯೋ ಮಾಡ್ತೀನಿ. ಫುಲ್ ಟೈರ್ಡ್ ಆಗ್ತಿದೆ, ರೆಸ್ಟ್ ಮಾಡುವ. ಎಲ್ಲ ಬಂದ್ಬಿಟ್ಟವ್ರೆ, ನಾವೇ ಲೇಟ್ ಬಂದಿದ್ದು. ಇವಾಗ ಸ್ವಲ್ಪ ರೆಸ್ಟ್ ಮಾಡಿ ಎದ್ದೊಳ್ತೀನಿ. ನೆಕ್ಸ್ಟ್ ಮುಂದೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.